ನಮಸ್ಕಾರ. ನಮ್ಮ ಧನುರ್ಮಾಸ ಸತ್ಸಂಗದ 24ನೇ ದಿನಕ್ಕೆ ಸ್ವಾಗತ. ಲಕ್ಷ್ಮೀನಾಥ ಸಮಾರಂಭಾಂ ನಾಥಯಾಮುನ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಾಂ ವಂದೇ ಗುರುಪರಂಪರಾಂ. ಯೋ ನಿತ್ಯಮಚ್ಯುತ ಪದಾಂಬುಜ ಯುಗ್ಮ ರುಗ್ಮ ವ್ಯಾಮೋಹತಸ್ತದಿತರಾಣಿ ತೃಣಾಯ ಮೇನೆ. ಅಸ್ಮದ್ಗುರೋರ್ಭಗವತೋಸ್ಯ ದಯೈಕ ಸಿಂಧೋಃ ರಾಮಾನುಜಸ್ಯ ಚರಣೌ ಶರಣಂ ಪ್ರಪದ್ಯೆ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಯತ್ರ ಯತ್ರ ರಘುನಾಥ ಕೀರ್ತನಂ ತತ್ರ ತತ್ರ ಕೃತಮಸ್ತಕಾಂಜಲಿಂ ಬಾಷ್ಪವಾರಿ ಪರಿಪೂರ್ಣಲೋಚನಂ ಮಾರುತಿಂ ನಮತ ರಾಕ್ಷಸಾಂತಕಂ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಾಂ ವಂದೇ ವಾಲ್ಮೀಕಿ ಕೋಕಿಲಂ. ವೇದವೇದ್ಯೇ ಪರೇ ಪುಂಸಿ ಜಾತೆ ದಶರಥಾತ್ಮಜೆ ವೇದ ಪ್ರಾಚೇತ ಸಾದಾಸೀದ್ ಸಾಕ್ಷಾತ್ ರಾಮಾಯಣಾತ್ಮನ. ಪ್ರಭು ಶ್ರೀರಾಮಚಂದ್ರ ಮತ್ತು ಆಚಾರ್ಯರ ಚರಣಗಳಲ್ಲಿ ವಂದಿಸ್ತಾ ಇವತ್ತಿನ ವಿಷಯ ನೋಡೋಣ. ನಿನ್ನೆ ನಾವು ನೋಡಿದ್ವಿ ಹೇಗೆ ದಂಡಕಾರಣ್ಯದ ಋಷಿಗಳು ರಾಮನ ಹತ್ರ ಬಂದು ನೀವು ನಮ್ಮ ರಕ್ಷಣೆಯನ್ನ ಮಾಡ್ಬೇಕು, ಈ ರಾಕ್ಷಸರ ಸಂಹಾರ ಮಾಡ್ಬೇಕು ಅಂತ ಬೇಡ್ಕೊಂಡಿದ್ರು. ಈಗ ಮುಂದೆ ಏನಾಗುತ್ತೆ, ಅದೇ ದಂಡಕಾರಣ್ಯದಲ್ಲಿ ಬಹಳಷ್ಟು ಋಷಿ ಮುನಿಗಳು ಇದ್ದಾರೆ. ಅವ್ರನ್ನೆಲ್ಲ ಹೋಗಿ ರಾಮ, ಸೀತೆ, ಲಕ್ಷ್ಮಣ ಅವ್ರನ್ನ ಭೇಟಿಯಾಗಿ ಅವರ ಆಶೀರ್ವಾದ ಪಡೆದು ಅವ್ರ ಹತ್ರ ತುಂಬಾ ವಿಷಯಗಳನ್ನ ತಿಳ್ಕೊಂಡು ಆ ತರ ಅವ್ರ ಜೀವನ ನಡ್ಸ್ಕೊಂಡಿರ್ತಾರೆ. ಇದೇ ಇವಾಗ ಸೀತಾದೇವಿ ನೋಡ್ತಾಳೆ, ಟೈಮ್ ಹೀಗೆ ಹೋಗ್ತಾ ಇದೆ. ರಾಮ ಏನೋ ಆ ದಂಡಕಾರಣ್ಯದ ಋಷಿಗಳಿಗೆ ಒಂದ್ ಮಾತು ಕೊಟ್ಟಿದ್ನಲ್ಲ, ಏನು ಮಾಡ್ತಾ ಇಲ್ವಲ್ಲ, ಏನು ಕಾರ್ಯ ಇನ್ನ ಶುರು ಆಗಿಲ್ವಲ್ಲ ಅಂತ ಸೀತೆಗೆ. ಅದಕ್ಕೆ ಒಂದಿನ ಏನ್ ಮಾಡ್ತಾಳೆ, ಸರಿ ಇದು ಇವಾಗ ತುಂಬಾ ಸಮಯ ಆಯ್ತು, ರಾಮನಿಗೆ ಸ್ವಲ್ಪ ನೆನಪು ಮಾಡ್ಬೇಕು ಈ ವಿಷಯ ಅಂತ ಹೇಳಿ ಸೀತೆ ಹೇಳ್ತಾಳೆ. ತ್ರೀಣಿ ಏವ ವ್ಯಸನಾನಿ ಅತ್ರ ಕಾಮಜಾನಿ ಭವಂತಿ ಉತ್ ಮಿಥ್ಯಾ ವಾಕ್ಯಂ ತು ಪರಮಂ ತಸ್ಮಾತ್ ಗುರುತರ ಉಭೌ ಪರದಾರ ಅಭಿಗಮನಂ ವಿನಾ ವೈರಂ ಚ ರೌದ್ರತಾ. ಏನ್ ಹೇಳ್ತಾಳೆ ಸೀತೆ ಅಂದ್ರೆ, ಮನುಷ್ಯನಲ್ಲಿ ಮೂರ್ ದುರ್ಗುಣಗಳಿರುತ್ತೆ. ಈ ಮೂರ್ ದುರ್ಗುಣ ಮಾಡಿದ್ರೆ ಅದು ಅವ್ರಿಗೆ ಕೆಟ್ಟದೇ ಆಗುತ್ತೆ. ಮೊದಲನೇದು ಸುಳ್ಳು ಮಾತಾಡೋದು, ಸತ್ಯ ಹೇಳದೆ ಇರೋದು, ಸುಳ್ಳು ಮಾತಾಡೋದು, ತಪ್ಪ ತಪ್ಪಾಗಿ ಹೇಳೋದು. ಎರಡನೇದಾಗಿ ಬೇರೆ ಒಬ್ಬರ ಪತ್ನಿಯ ಮೇಲೆ ಒಂದು ಆಸೆ ಇಟ್ಟೋದು. ಮೂರನೇದಾಗಿ ಕಾರಣನೇ ಇಲ್ಲದೆ ಏನೋ ಒಂದು ನಮ್ಗೆ ಒಬ್ಬರ ಹತ್ರ ಒಂದು ವೈರತ್ವ ಇಲ್ಲದೆ ಇದ್ರೂನು ಅವ್ರ ಹತ್ರ ದುಷ್ಟವಾಗಿ ನಾವು ನಡ್ಕೊಳ್ಳೋದು. ಇದು ಮೂರು ದುರ್ಗುಣಗಳು ಅಂತ ಹೇಳ್ತಾಳೆ ಸೀತೆ. ಇದು ಹೇಳ್ಬಿಟ್ಟು ಕೇಳ್ತಾಳೆ ಮುಂದೆ, ಯಾಕೆ ನೀವು ಆ ಋಷಿಗಳಿಗೆ ಆ ಮಾತು ಕೊಟ್ರಿ ರಾಕ್ಷಸರನ್ನ ಸಂಹಾರ ಮಾಡ್ತೀನಿ ಅಂತ? ಆ ರಾಕ್ಷಸರು ನಿಮ್ಗೇನ್ ಕೆಟ್ಟದ್ ಮಾಡಿದ್ದಾರೆ? ನಿಮ್ಗೇನ್ ಅವ್ರ ಹತ್ರ ಪರ್ಸನಲ್ ಆಗಿ ಒಂದ್ ವೈರತ್ವ ಇಲ್ವಲ್ಲ? ನೀವ್ ಯಾಕೆ ಅವ್ರನ್ನ, ಅವ್ರೇನ್ ನಿಮಗ್ ಶತ್ರುಗಳ? ನಿಮಗೇನು ಕಷ್ಟ ಕೊಟ್ಟಿಲ್ವಲ್ಲ ರಾಕ್ಷಸರು, ಮತ್ ಯಾಕೆ ನೀವು ಋಷಿಗಳಿಗೆ ಹಂಗ ಹೇಳಿದ್ರಿ ಅಂತ ಕೇಳ್ತಾಳೆ. ಮುಂದೆ ರಾಮನಿಗೊಂದ್ ಕತೆ ಹೇಳ್ತಾಳೆ ಸೀತೆ. ನನ್ಗನ್ಸುತ್ತೆ ನಿಮ್ಗೆ ಈ ನನಗೊಂದ್ ಕತೆ ಹೇಳಿದ್ರು ನಮ್ ತಂದೆ ಜನಕರಾಜ, ನನ್ ಚಿಕ್ಕ ಹುಡುಗಿ ಆಗಿದ್ದಾಗ.
ನನ್ಗನ್ಸುತ್ತೆ ಅದೇ ರೀತಿಯಲ್ಲಿ ನೀವು ನಡ್ಕೊಳ್ತಾ ಇದ್ದೀರಾ. ಆ ಕಥೆ ಏನು ಅಂತ ನೋಡೋಣ. ಸೀತೆ ಹೇಳ್ತಾಳೆ, ನಮ್ ತಂದೆ ಹೇಳಿದ್ರು, ಒಂದ್ಸರಿ ಒಬ್ಬ ಋಷಿ ತುಂಬಾ ತಪಶ್ಚರ್ಯ ಮಾಡಿ ತುಂಬಾ ಉನ್ನತಿ ಹೊಂದೋ ಸ್ಥಿತಿಯಲ್ಲಿ ಇದ್ರು. ಆಗ ಇಂದ್ರನಿಗೆ ಭಯ. ಇಂದ್ರ ದೇವೇಂದ್ರ ಸ್ವರ್ಗದ ರಾಜ ಅಲ್ಲ, ಇಂದ್ರನಿಗೆ ಯಾವಾಗ್ಲೂ ಒಂದ್ ಭಯ, ಅವನ ಸೀಟ್ ಹೋಗ್ಬಿಡುತ್ತೆ ಅಂತ. ಯಾಕೆಂದ್ರೆ ತುಂಬಾ ತಪಶ್ಚರ್ಯೆ ಮಾಡಿ ಒಂದು ಅರ್ಹತೆ ಪಡೆದಿರುವಂತಹ ವ್ಯಕ್ತಿನೇ ದೇವೇಂದ್ರ ಆಗ್ಬೋದು. ಸೊ ಬೇರೆ ಯಾರೋ ಇಲ್ಲಿ ಭೂಲೋಕದಲ್ಲಿ ತುಂಬಾ ತಪಸ್ ಮಾಡ್ತಾ ಇದಾರೆ ಅಂದ್ರೆ ಇಂದ್ರನಿಗೆ ಏನ್ ಭಯ ಆಗುತ್ತೆ ಅಂದ್ರೆ, ಓ ಇವ್ರೆಲ್ಲಾದ್ರೂ ಇಷ್ಟೆಲ್ಲ ತಪಸ್ ಮಾಡ್ಬಿಟ್ಟು ಇವ್ರು ನನ್ ಕುರ್ಚಿಗೆ ಬಂದ್ ಕೂತ್ಕೊಂಡ್ಬಿಡ್ತಾರಾ, ನನಗಿಲ್ಲಿಂದ ದೂರ ಆಗ್ಬೇಕಾಗತ್ತಾ ಅಂತ ಭಯ. ಸೊ ಇಂದ್ರ ಏನ್ ಮಾಡ್ತಾರೆ, ಓ ಈ ಋಷಿ ತಪಸ್ನ ಹೆಂಗೋ ಮಾಡಿ ಏನಾದ್ರೂ ಮಾಡಿ ಭಂಗ ಮಾಡ್ಬೇಕು ಅಂತ ಹೇಳಿ ಆ ಇಂದ್ರ ಒಬ್ಬ ಕ್ಷತ್ರಿಯ ರಾಜನ ವೇಷದಲ್ಲಿ ಬರ್ತಾರೆ ಆ ಋಷಿ ಹತ್ರ. ಆ ವೇಷದಲ್ಲಿ ಬಂದ್ಬಿಟ್ಟು ಕತ್ತಿ ಕೈಯಲ್ಲಿ ಇಟ್ಕೊಂಡು ಬಂದಿರ್ತಾರೆ. ಬಂದ ಆ ತಪಸ್ವಿ ಆ ಮುನಿಗಳನ್ನ ಮಾತಾಡ್ಸ್ತಾನೆ. ನಾನು ಒಂದು ತೀರ್ಥಯಾತ್ರೆಗೆ ಹೋಗ್ಬೇಕು, ಅದಕ್ಕೆ ನನ್ಗೆ ಈ ಕತ್ತಿ ಎಲ್ಲಿಟ್ಟು ಹೋಗ್ಲಿ ಅಂತ ಗೊತ್ತಾಗ್ತಾ ಇಲ್ಲ, ಇದು ತುಂಬಾ ನನ್ಗೆ ಇಂಪಾರ್ಟೆಂಟು, ನೀವು ಇದನ್ನ ಜೋಪಾನವಾಗಿ ನೀವು ಸ್ವಲ್ಪ ನನಗೆ ಕಾಪಾಡ್ಕೊಳ್ಳಿ ಇದನ್ನ, ನಾನು ಹೋಗ್ ಬಂದ್ಮೇಲೆ ನಿಮ್ಮಿಂದ ಇದನ್ನ ವಾಪಸ್ ತಗೊಂಡ್ ಹೋಗ್ತೀನಿ, ನಿಮ್ಮ ಹತ್ರ ಇಟ್ಕೊಂಡಿರಿ, ಇದನ್ನ ಜೋಪಾನ ನೋಡ್ಕೊಳ್ಳಿ ಅಂತ ಹೇಳ್ತಾನೆ. ಸರಿ ಅಂತ ಆ ಮುನಿ ಒಪ್ಕೋತಾರೆ. ಅವನು ತೀರ್ಥಯಾತ್ರೆಗೆ ಅಂತ ಹೋಗ್ಬಿಡ್ತಾನೆ ಆ ರಾಜ. ಈಗ ಈ ಮುನಿ ಏನ್ ಮಾಡಿರ್ತಾರೆ, ಅಲ್ಲಿ ಒಂದ್ ಜಾಗದಲ್ಲಿ ಇಡು ಅಂತ ತೋರ್ಸಿರ್ತಾರೆ ಆ ರಾಜನ್ಗೆ. ಅಲ್ಲಿ ಮೂಲೆಯಲ್ಲಿ ಒಂದ್ ಕಡೆ ಆ ಕತ್ತಿ ಇರುತ್ತೆ. ಸರಿ, ಇವ್ರು ತಪಸ್ ಮಾಡ್ತಾ ಇರ್ತಾರೆ. ಯಾವ್ದೋ ಸಮಯದಲ್ಲಿ ಮಧ್ಯ ನೋಡ್ತಾರೆ ಕಣ್ಬಿಟ್ಟು, ಅದು ಅಲ್ಲಿದೆಯಾ ಇಲ್ವಾ ಅಂತ. ಯಾಕಂದ್ರೆ ಮಾತು ಕೊಟ್ಟಿದಾರಲ್ಲ, ಕಾಪಾಡ್ತೀನಿ ಆ ಕತ್ತಿನ ಜೋಪಾನವಾಗಿ ನೋಡ್ಕೋತೀನಿ ಅಂತ. ಸರಿ, ಸ್ವಲ್ಪ ಹೊತ್ತಾದ್ಮೇಲೆ ಯಾಕೋ ಒಂಥರ ಅಲ್ಲ ಅದಷ್ಟು ದೂರ ಇದ್ರೆ ಯಾರೋ ತಗೊಂಡ್ ಹೋದ್ರು ನಂಗೆ ಗೊತ್ತಾಗಲ್ವಲ್ಲ, ಸೌಂಡ್ ಆಗಲ್ಲ, ನಂಗೆ ಗೊತ್ತಾಗಲ್ಲ, ಸರಿ ಇಲ್ಲಿ ಪಕ್ಕದಲ್ಲಿ ಇಟ್ಕೊಳ್ಳೋಣ ಅಂತ ಅವ್ರ ಪಕ್ಕಕ್ಕೆ ಇಟ್ಕೋತಾರೆ. ಪಕ್ಕದಲ್ಲಿ ಇಟ್ಕೊಂಡಿದ್ದಾಗ್ಲೂನು ಮಧ್ಯ ಮಧ್ಯ ಇದೆಯಾ, ಯಾರಾದ್ರೂ ಎತ್ಕೊಂಡ್ರಾ, ಇದೆಯಾ ಎತ್ಕೊಂಡ್ರಾ ಯಾರೋ ಅಂತ ಭಯಕ್ಕೆ ಕಣ್ ಬಿಟ್ಟು ಬಿಟ್ಟು ನೋಡ್ತಾರೆ. ಸೊ ಅವ್ರ ತಪ ಅಲ್ಲಿ ಭಂಗ ಆಯ್ತು, ತಪಸ್ ಮಾಡಕ್ ಸರಿಯಾಗಿ ಆಗ್ಲಿಲ್ಲ ಅವ್ರಿಗೆ. ನೆಕ್ಸ್ಟ್ ಸರಿ ಇಲ್ಲಿ ಕೆಳಗಿಟ್ಟಿದ್ರೆ ತಾನೇ ಪ್ರಾಬ್ಲಮ್ಮು, ನನ್ ಮೇಲೆ ಇಟ್ಕೊಂಡ್ಬಿಡ್ತೀನಿ ಅಂತ ಅವ್ರ ಮಡಿಲೇ ಇಟ್ಕೊಂಡ್ಬಿಡ್ತಾರೆ. ಅಲ್ಲಿ ಅವ್ರ ತೊಡೆ ಮೇಲೆ ಇಟ್ಕೊಂಡಾಗ ಅವ್ರಿಗೇನ್ ಅನ್ಸುತ್ತೆ, ಸರಿ ಇವಾಗ ಇಲ್ಲಿದ್ರೆ ಯಾರೋ ಎತ್ಕೊಳಕ್ ಬಂದ್ರು ನಂಗೆ ಗೊತ್ತಾಗುತ್ತೆ ಅಂತ ಧೈರ್ಯವಾಗಿ ಅಲ್ಲಿ ಕೂತ್ಕೊಂಡು ತಪಸ್ ಮಾಡಕ್ ನೋಡ್ತಾರೆ. ಆದ್ರೆ ಆ ಕತ್ತಿಯ ಸಾನ್ನಿಧ್ಯದಲ್ಲಿ ಅವರಲ್ಲಿ ಅದೇನ್ ಗುಣ ಒಂದು ಆ ಕ್ಷತ್ರಿಯ ಗುಣ ಇರುತ್ತಲ್ಲ ಅದು ಸ್ಟಾರ್ಟ್ ಆಗುತ್ತೆ, ಆ ರಜೋತಮೋ ಗುಣ ಬರುತ್ತೆ. ಸೊ ಅದು ಇಟ್ಕೊಂಡ ತಕ್ಷಣ ಅವ್ರ ತೊಡೆಲಿ ಇಟ್ಕೊಂಡಿದ ತಕ್ಷಣ ಅವ್ರಿಗೇನ ಅನ್ಸುತ್ತೆ ಅಂದ್ರೆ, ಕತ್ತಿ ಇಟ್ಕೊಂಡು ಏನೋ ಒಂದ್ ಮಾಡ್ಬೇಕು ಅಂತ ಕೈಯಲ್ಲಿ ಎತ್ಕೊಂಡ್ಬಿಡ್ತಾರೆ. ಆ ಕೈಯಲ್ಲಿ ಎತ್ಕೊಂಡು ಹೋಗಿ ಒಂದ್ 2-3 ಗಿಡಗಳನ್ನ ಕಡಿತಾರೆ, ಆಮೇಲೆ ಯಾರೋ ಮನುಷ್ಯರನ್ನ ಹೊಡಿತಾರೆ. ಈ ತರ ಆಗ್ಬಿಟ್ಟು ಸಂಪೂರ್ಣ ಆ ಋಷಿ ಎಷ್ಟು ತಪಸ್ಸಲ್ಲಿ ಮುಂದುವರೆದಿರೋರು ಅವರು ಅವ್ರ ತಪಸ್ಸೆಲ್ಲ ಭಂಗ ಆಗಿ ಅವ್ರು ಈ ತರ ಪಾಪ ಮಾಡಕ್ಕೆ ಪ್ರೇರಿತ ಆಗ್ತಾರೆ.
ಸೊ ಸೀತೆ ಇವಾಗ ಈ ಕತೆ ಹೇಳ್ತಾಳೆ ರಾಮನಿಗೆ. ನನ್ಗನ್ಸುತ್ತೆ ರಾಮ, ನೀನು ಆ ಕೈಯಲ್ಲಿ ಸದಾ ಕಾಲ ಆ ಧನುಷ್ಯ ಇಟ್ಕೊಂಡಿದ್ಯಲ್ಲ, ಆ ಬಿಲ್ಲು ಬಾಣ ಇಟ್ಕೊಂಡು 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 ಓಡಾಡೋದ್ರಿಂದ ಅದಕ್ಕೆ ನಿನ್ಗೆ ಈ ತರ ಯಾರನ್ನಾದ್ರೂ ಕೊಲೆ ಮಾಡ್ಬೇಕು, ಯಾರನ್ನಾದ್ರೂ ನಾಶ ಮಾಡ್ಬೇಕು, ಯಾರನ್ನಾದ್ರೂ ಯುದ್ಧ ಮಾಡ್ಬೇಕು ಅಂತ ಭಾವ ಬರ್ತಾ ಇದೆ ಅನ್ಸುತ್ತೆ. ಏನಕ್ಕೆ ರಾಕ್ಷಸರನ್ನ ನೀನ್ ಯಾಕೆ ಕೊಲ್ಬೇಕು ಅಂತ ಕೇಳ್ತಾಳೆ ಸೀತೆ. ಆ ಸಮಯದಲ್ಲಿ ರಾಮ ಸೀತೆಗೆ ಹೇಳ್ತಾರೆ, ಇವಳು ಏನ್ ಹೇಳ್ತಾ ಇದ್ದಾಳೆ ಅಂತ ಅವ್ರಿಗೆ ಗೊತ್ತು. ಅವ್ರು ಹೇಳ್ತಾರೆ, ನಾನು ಇಷ್ಟೊತ್ತು ನನ್ ಕಾದ್ನಲ್ಲ, ಈ ಋಷಿಗಳು ಬಂದ್ ನನ್ನನ್ ಬೇಡ್ಬೇಕು ಅಂತ ನಾನು ಕಾಯ್ಕೊಂಡಿದ್ನಲ್ಲ, ಅದೇ ನಾನ್ ಮಾಡಿದ ತಪ್ಪು. ನಾನ್ ಮುಂಚೆನೆ ನಾನಾಗೆ ಅವರನ್ನ ರಕ್ಷಣೆ ಮಾಡಿರ್ಬೇಕಿತ್ತು. ನಿಂಗ್ ಗೊತ್ತಾ ಸೀತೆ, ನಾನು ಏನೊಂದ್ ಪ್ರತಿಜ್ಞೆ ನಂದು ಅಂತ ಗೊತ್ತಾ ಅಂತ ಕೇಳ್ಬಿಟ್ಟು ಈ ತುಂಬಾ ಮುಖ್ಯವಾದ ಒಂದ್ ಮಾತನ್ನ ಹೇಳ್ತಾರೆ ರಾಮ. ಅಪಿಹಂ ಜೀವಿತಂ ಜಹ್ಯಾಂ ತ್ವಾಂ ವಾ ಸೀತೆ ಸ ಲಕ್ಷ್ಮಣಾಂ ನತು ಪ್ರತಿಜ್ಞಾಂ ಸಂಶ್ರುತ್ಯ ಬ್ರಾಹ್ಮಣೇಭ್ಯೋ ವಿಶೇಷತಃ ತತ್ ಅವಶ್ಯಂ ಮಯಾ ಕಾರ್ಯಂ ಋಷೀಣಾಂ ಪರಿಪಾಲನಂ ಅನುಕ್ತೇನ ಅಪಿ ವೈದೇಹಿ ಪ್ರತಿಜ್ಞಾಯ ಕಥಂ ಪುನಃ. ನಾನು ಒಂದ್ ವೇಳೆ ಏನೋ ನನಗೆ ತುಂಬಾ ಕಷ್ಟ ಬಂತು ಅಂದ್ರೆ ನಿನ್ನನ್ ಬಿಟ್ಬಿಡ್ಬೋದು ಸೀತೆ, ನಿನ್ನನ್ ಬಿಟ್ರು ನಾನು ಲಕ್ಷ್ಮಣನ್ ಬಿಡಲ್ಲ. ಆದ್ರೆ ಏನೋ ಒಂದ್ ಇನ್ನ ತುಂಬಾ ಕಷ್ಟ ಬಂತು ಅಂದ್ರೆ ಲಕ್ಷ್ಮಣನ್ನೂ ನಾನು ಬಿಟ್ಕೊಟ್ಬಿಡ್ತೀನಿ. ನನ್ ಜೀವಾನೇ ಹೋದ್ರೂನು ನಂಗೆ ಪರವಾಗಿಲ್ಲ, ಈಗ ನಿನ್ನನ್ ಬಿಡಕ್ ರೆಡಿ ಇದ್ದೀನಿ, ಲಕ್ಷ್ಮಣನನ್ ಬಿಡಕ್ ರೆಡಿ ಇದ್ದೀನಿ, ನನ್ ಜೀವ ಹೋದ್ರೂ ನನ್ಗೇನ್ ತೊಂದ್ರೆ ಇಲ್ಲ, ಅದನ್ನೂ ಬಿಟ್ಬಿಡ್ತೀನಿ. ಆದ್ರೆ ಈ ಋಷಿ ಮುನಿಗಳಿಗೆ ಯಾರಿಗಾದ್ರೂ ನಾನು ಒಂದ್ ಮಾತು ಕೊಟ್ಟಿರೋದನ್ನ ನಾನು ಯಾವತ್ತೂ ಆ ಮಾತನ್ನ ಹಿಂದ್ ತಗೊಳಲ್ಲ, ನಾನು ಯಾವತ್ತೂ ಆ ಮಾತಿಗೆ ವಿರುದ್ಧವಾಗಿ ನಡ್ಕೊಳಲ್ಲ. ನಾನ್ ಯಾರಿಗೋ ಒಂದು ಮಾತು ಕೊಟ್ಟಿದ್ದೀನಿ ಅಂದ್ಮೇಲೆ ನಾನು ಖಂಡಿತ ಅದನ್ನ ಮಾಡೇ ಮಾಡ್ತೀನಿ ಅಂತ ಹೇಳಿ ರಾಮ ಅವನ ಪ್ರತಿಜ್ಞೆಯನ್ನ ಇಲ್ಲಿ ಘೋಷಣೆ ಮಾಡ್ತಾನೆ. ಇದು ಆಚಾರ್ಯರು ನಮ್ಗೆ ಹೇಳ್ತಾರೆ ತುಂಬಾ ಮುಖ್ಯವಾದ ಒಂದು ಘಟ್ಟ. ಈಗ ನಾವು ನೋಡ್ತೀವಿ, ಸೀತೆ ಈ ತರ ಕೇಳಿದ್ಲಲ್ಲ, ರಾಕ್ಷಸರು ನಿಮ್ಗೇನ್ ಕಷ್ಟ ಕೊಟ್ಟಿದ್ದಾರೆ, ನೀವ್ ಯಾಕೆ ಅವ್ರನ್ನ ಹೋಗಿ ಸಂಹಾರ ಮಾಡ್ಬೇಕು ಅಂತ ಹೇಳ್ತಾ ಇದ್ದೀರಾ, ಈ ಬಾಣ ಯಾಕೆ, ಈ ಬಿಲ್ಲು ಬಾಣ ಯಾವಾಗ್ಲೂ ಕೈಯಲ್ಲಿ ಇಟ್ಕೊಂಡಿರೋದಕ್ಕೆ ನಿಮ್ಗೆ ಈಗ ಬರ್ತಾ ಇದೆ, ಬಿಟ್ಬಿಡಿ ಅದನ್ನ, ನಾವ್ ಇಲ್ಲಿ ತಪಸ್ ಮಾಡ್ಕೊಂಡಿರೋಣ ಅಂತ ಹೇಳಿದಾಗ ರಾಮ ಇದನ್ನ ಹೇಳ್ತಾನೆ. ಸೊ ಇದು ನೋಡಕ್ ನಮ್ಗೆ ಸೀತೆ ಏನೋ ಒಂದು ವಿರುದ್ಧವಾಗಿ ಹೇಳ್ತಾ ಇದ್ದಾಳೆ ಅಂತ ಅನ್ಸುತ್ತೆ. ಆದ್ರೆ ಇಲ್ಲಿ ಆಚಾರ್ಯರು ನಮ್ಗೆ ಎಕ್ಸ್ಪ್ಲೇನ್ ಮಾಡ್ತಾರೆ ಏನಕ್ಕೆ ಹೀಗೆ ಸೀತೆ ಹೇಳ್ತಾ ಇದ್ದಾಳೆ ಅಂತ. ಈಗ ಸೀತೆ ಉದ್ದೇಶ ಏನಿದೆ, ರಾಮನಿಗೆ ಹೇಳ್ಬೇಕು, ಇಷ್ಟು ಸಮಯ ನಾವು ಬಂದ್ವಿ, ಈ ವನವಾಸದ ಇಷ್ಟು ಸಮಯ ಆಗೋಗಿದೆ, ಇನ್ನೇನ್ 14 ವರ್ಷ ಆಗೇ ಬಿಡುತ್ತೆ ಬೇಗ, ಇನ್ನೊಂದು 2 ವರ್ಷ ಅಷ್ಟೇ ಇದೆ, ನೀವು ಬೇಗ ಬೇಗ ಇವಾಗ ಏನಾದ್ರೂ ಒಂದ್ ಮಾಡಿ ನಿಮ್ಮ ಅವತಾರದ ಒಂದು ಕಾರ್ಯವನ್ನ ಪೂರ್ತಿ ಮಾಡಕ್ ಶುರು ಮಾಡಿ ಅಂತ ಒಂದು ಜ್ಞಾಪಿಸಕ್ಕೆ ಈ ತರ ಹೇಳ್ತಾ ಇದ್ದಾಳೆ ಸೀತೆ ಅಂತ ಆಚಾರ್ಯರು ಹೇಳ್ತಾರೆ. ಅದಕ್ಕೆ ಉದಾಹರಣೆ ಕೊಡ್ತಾರೆ. ಯಾವ ತರ ಕೆಲವೊಂದ್ಸಲಿ ಯಾರಾದ್ರೂ ಒಬ್ಬ ವ್ಯಕ್ತಿ ಗಿಡ ಏನಾದ್ರೂ ನೆಟ್ಟಿರ್ತಾನಲ್ಲ, ಆ ಗಿಡ ಅಲ್ಲಿ ಗಟ್ಟಿಯಾಗಿ ಕೂತಿದ್ಯಾ ಇಲ್ವಾ ಅಂತ ನೋಡಕ್ಕೆ ಅದನ್ನ ಅಲ್ಲಾಡಿಸ್ತಾನೆ ಒಂದೊಂದ್ಸರಿ.
ಅಲ್ಲಾಡ್ಸೋದು ಏನಕ್ಕೆ? ಆ ಗಿಡವನ್ನ ಏನಕ್ಕೆ ಅಲ್ಲಾಡ್ಸ್ ನೋಡ್ತಾನೆ? ಯಾಕೆಂದ್ರೆ ಅಲ್ಲಿ ಆ ಬೇರೇನಿದೆ ಅದ್ ಕರೆಕ್ಟಾಗಿ ಅಲ್ಲಿ ಕಚ್ಕೊಂಡಿದ್ಯಾ ಮಣ್ಣಲ್ಲಿ ಅಂತ ನೋಡಕ್ಕೆ. ಅದನ್ನ ಎತ್ತು ಬಿಸಾಕಕ್ಕಲ್ಲ, ಆ ಗಿಡವನ್ನ ಎತ್ತಿ ಅಲ್ಲಿಂದ ಅಪ್ರೂಟ್ ಮಾಡಿ ಬಿಸಾಕ್ಬೇಕು ಅನ್ನೋ ಉದ್ದೇಶ ಅಲ್ಲ, ಅದ್ ಗಟ್ಟಿಯಾಗಿ ಹಿಡ್ದಿದ್ಯಾ ಇಲ್ವಾ ಅಂತ ಚೆಕ್ ಮಾಡಕ್ಕೆ ಹಿಂಗ್ ಅಲ್ಲಾಡ್ಸ್ತಾನೆ. ಅದೇ ರೀತಿಯಲ್ಲಿ ಸೀತೆಗೆ ಯೋಚನೆ, ಇವಾಗ ಈ ಋಷಿಗಳಿಗೆ ಮಾತು ಕೊಟ್ಟಿದ್ದಾರೆ, ಇದನ್ ಈ ಕಾರ್ಯ ಮಾಡಕ್ಕೆ ರಾಮ ಅವತಾರ ತಗೊಂಡ್ ಬಂದಿದ್ದಾರೆ, ಆದ್ರೆ ಏನು ಇನ್ನ ಮಾಡಕ್ ಶುರು ಮಾಡಿಲ್ವಲ್ಲ, ನೋಡೋಣ ಇವ್ರನ್ನ ಈ ತರ ಕೆದಕ್ಬಿಟ್ಟು ನೋಡೋಣ ಏನ್ ಹೇಳ್ತಾರೆ ಅಂತ. ಯಾಕೆಂದ್ರೆ ಈ ಮಾತು ರಾಮನ ಬಾಯಿಂದ ಬಂದ ತಕ್ಷಣ ಖಂಡಿತ ಅದು ಅವರ ಪ್ರತಿಜ್ಞೆ ಆದ್ರೆ ಅವ್ರು ಅದನ್ನ ಮಾಡೇ ಮಾಡ್ತಾರೆ. ಆ ಒಂದು ಪ್ರತಿಜ್ಞೆ ರಾಮ ತಗೋಬೇಕು, ಆ ವಿಷಯವನ್ನ ಅವರು ಹೇಳ್ಬೇಕು ಅನ್ನೋ ಉದ್ದೇಶದಿಂದ ಇಂಡೈರೆಕ್ಟ್ ಆಗಿ ಹೀಗೆ ಸೀತೆ ಈ ವಿಷಯವನ್ನ ಹೇಳ್ತಾಳೆ. ಈಗ ಸಪೋಸ್ ಸೀತೆ ಈ ತರ ಹೇಳ್ದಾಗ ರಾಮ ಹ್ಞೂ ಕರೆಕ್ಟು, ನಾನ್ ಯಾಕೆ ರಾಕ್ಷಸರನ್ನ ಸಂಹಾರ ಮಾಡ್ಬೇಕು ಅಂದಿದ್ದಿದ್ರೆ, ಆ ತರ ಹೇಳಿದ್ರೆ ಅವಳು ಬೇರೆ ತರ ಅಪ್ರೋಚ್ ತಗೊಳ್ತಾ ಇದ್ಲು. ಆದ್ರೆ ಇವಾಗ ರಾಮ ಪ್ರತಿಜ್ಞೆ ಮಾಡ್ತಾರಲ್ಲ, ಆಗ ಸೀತೆಗೆ ತುಂಬಾ ಸಂತೋಷ. ಓ, ಇವಾಗ ಪ್ರತಿಜ್ಞೆ ಮಾಡಿದ್ದಾರೆ, ಈಗ ಖಂಡಿತ ಈ ಮಾತನ್ನ ನಡ್ಸ್ಕೊಡ್ತಾರೆ, ಈ ಖಂಡಿತ ಈ ರಾಕ್ಷಸರ ಸಂಹಾರ ಆಗಿ ಈ ಋಷಿ ಮುನಿಗಳಿಗೆಲ್ರಿಗೂ ರಕ್ಷಣೆ ಸಿಕ್ಕೇ ಸಿಗುತ್ತೆ ಅನ್ನೋ ದೃಢ ಒಂದು ವಿಶ್ವಾಸ ಈ ಸೀತೆಗೆ ಇವಾಗ ಬರುತ್ತೆ. ರಾಮ ಪ್ರತಿಜ್ಞೆ ಮಾಡೋದು ಮುಖ್ಯ ಇತ್ತು, ಅದಕ್ಕೆ ಅದನ್ನ ಆ ಪ್ರತಿಜ್ಞೆ ರಾಮ ಮಾಡೋ ತರ ಒಂದು ಸ್ಟೇಜ್ ಬರ್ಬೇಕು ಅಂತ ಸೀತೆ ಈ ತರ ಕತೆ ಎಲ್ಲ ಹೇಳಿ ಈ ಮಾತೆಲ್ಲ ಹೇಳಿರ್ತಾಳೆ. ಸರಿ, ಇನ್ನೊಂದು ವಿಷಯ ನಾವು ಮುಂಚೆ ನೋಡಿದ್ವಿ, ಅವರು ಕಾಡಲ್ಲಿ ನಡ್ಕೊಂಡು ಹೋಗ್ಬೇಕಾದ್ರೆ ಲಕ್ಷ್ಮಣನನ್ನ ಮುಂದೆ ನಡಿ ಅಂತ ಹೇಳಿದ್ರು ರಾಮ, ಮಧ್ಯದಲ್ಲಿ ಸೀತೆ, ಕಡೆಯಲ್ಲಿ ರಾಮ ಬರ್ತಾ ಇದ್ರು. ಆ ರೀತಿಯಲ್ಲಿ ನಡ್ಕೊಂಡು ಹೋಗ್ತಾ ಇದ್ರು. ಆಮೇಲೆ ಕೆಲವು ಟೈಮಲ್ಲಿ ಮೂರ್ ಜನನು ಒಟ್ಟಿಗೆ ಹೋಗ್ತಾ ಇದ್ರು. ಆದ್ರೆ ಈಗ ಈ ದಂಡಕಾರಣ್ಯಕ್ಕೆ ಬಂದ ಮೇಲೆ ಯಾವ ರೀತಿಯಲ್ಲಿ ಅವ್ರು ನಡೀತಾರೆ ಅನ್ನೋದನ್ನ ತುಂಬಾ ಸ್ಪಷ್ಟವಾಗಿ ವಾಲ್ಮೀಕಿ ಋಷಿಗಳು ಹೇಳಿದ್ದಾರೆ. ಅಗ್ರತಃ ಪ್ರಯಯೋ ರಾಮಃ ಸೀತಾ ಮಧ್ಯೆ ಸುಶೋಭನ ಪೃಷ್ಠತಃ ತು ಧನುಷ್ಪಾಣಿ ಲಕ್ಷ್ಮಣ ಅನುಜಗಾಮಃ. ರಾಮ ಮುಂದೆ ನಡೆದ, ಮಧ್ಯದಲ್ಲಿ ಸೀತೆ ಇದ್ಲು, ಲಾಸ್ಟ್ ಕಡೆಯಲ್ಲಿ ಲಕ್ಷ್ಮಣ ಧನುಷ್ಯವನ್ನ ಹಿಡ್ಕೊಂಡು ಲಕ್ಷ್ಮಣ ಹಿಂದ್ಗಡೆ ಬರ್ತಾ ಇದ್ದ. ಸೊ ಇದಕ್ ಆಚಾರ್ಯರು ವ್ಯಾಖ್ಯೆ ಮಾಡ್ತಾರೆ. ಈ ವಿಧದಲ್ಲಿ ನಡೆದ್ರು ಅಂತ ಹೇಳೋದಕ್ಕೂ ಒಂದು ಮಹತ್ವ ಇದೆ. ಈ ರೂಪ ಇವಾಗ ರಾಮ ಮುಂದೆ, ಮಧ್ಯದಲ್ಲಿ ಸೀತೆ, ಕಡೆಯಲ್ಲಿ ಲಕ್ಷ್ಮಣ ಅನ್ನೋದು ಓಂಕಾರದ ಸ್ವರೂಪವನ್ನ ಹೇಳುತ್ತೆ. ನಾವು ಪ್ರಣವ ಓಂ ಅಂತ ಹೇಳ್ತೀವಲ್ಲ, ಅದರಲ್ಲಿ ನಾವು ಓಂ ಅಂತ ಹೇಳ್ತೀವಿ ಅದನ್ನ. ಅದರಲ್ಲಿ ಮೂರು ಭಾಗಗಳಿದೆ, ಅ, ಉ, ಮ. ಈ ಮೂರು ಶಬ್ದಗಳಿಂದ ಈ ಓಂ ಅನ್ನೋದಾಗಿದೆ. ಸೊ ಆಚಾರ್ಯರು ಹೇಳ್ತಾರೆ, ಯಾವಾಗ್ಲೂ ಅಕಾರೋಚ್ಯತೆ ವಿಷ್ಣು ಸರ್ವಲೋಕೈಕ ನಾಯಕ. ಆ ಅಕಾರ ಏನಿದೆ ಅದು ವಿಷ್ಣುವಿನ ಪ್ರತಿನಿಧಿ, ಅದು ಶ್ರೀಮನ್ ನಾರಾಯಣನ ಪ್ರತಿನಿಧಿ. ಉಕಾರೇಣ ಉಚ್ಯತೆ ಲಕ್ಷ್ಮಿ. ಈ ಉಕಾರ ಅಂತ ಇದೆಯಲ್ಲ, ಅದು ಮಹಾಲಕ್ಷ್ಮಿಯನ್ನ ಸಂಕೇತ ಮಾಡುತ್ತೆ. ಮತ್ತೆ ಮಕಾರ ಅಂತ ಇರುತ್ತಲ್ಲ, ಅದು ಜೀವಾತ್ಮ, ಅದು ದಾಸವಾಚಕ. ಸೊ ಇಲ್ಲಿ ನಾವು ಇವಾಗ ನೋಡಿದ್ರೆ ಮುಂದೆ ರಾಮ, ರಾಮ ಬಂದು ನಾರಾಯಣನ ಅವತಾರ, ಮಧ್ಯದಲ್ಲಿ ಲಕ್ಷ್ಮಿ ಅವತಾರ ಸೀತೆ, ಕಡೆಯಲ್ಲಿ ಲಕ್ಷ್ಮಣ. ಲಕ್ಷ್ಮಣನ ಭಾವ ಏನು? ನಾನು ದಾಸ, ನಾನು ರಾಮ ಸೀತೆಯವರಿಗೆ, ಈ ದಿವ್ಯ ದಂಪತಿಗೆ ನಾನು ದಾಸ. ಸೊ ಲಕ್ಷ್ಮಣನ ಪಾತ್ರ ಏನಂದ್ರೆ ಜೀವಾತ್ಮದ್ದು. ಸೊ ಪರಮಾತ್ಮ, ದೇವಿ, ಜೀವಾತ್ಮ ಈ ರೀತಿಯಲ್ಲಿ ಇರುತ್ತೆ. ಸೊ ಇದರಿಂದ ನಮ್ಗೆ ಏನ್ ಕಲ್ತ್ಕೊಳಕ್ ಸಿಗುತ್ತೆ ಅಂದ್ರೆ, ಯಾವಾಗ್ಲೂ ಈ ಜೀವಾತ್ಮ ಅನ್ನೋದು ಅದು ಸ್ವತಂತ್ರನಲ್ಲ. ನಾವೆಲ್ಲರೂ ಆತ್ಮ ಅಲ್ವಾ, ಆತ್ಮಕ್ಕೆ ಒಂದ್ ಶರೀರ ತಗೊಂಡ್ ನಾವಿದೀವಿ. ಈ ಜೀವಾತ್ಮ ಸ್ವತಂತ್ರನಲ್ಲ. ಈ ಜೀವಾತ್ಮ ಆ ಪರಮಾತ್ಮನ ಮೇಲೆ ಸಂಪೂರ್ಣವಾಗಿ ಅವಲಂಬಿತವಾಗಿದ್ದಾನೆ. ಈ ಜೀವಾತ್ಮ ಪರತಂತ್ರ, ಅವನ್ ಡಿಪೆಂಡೆನ್ಸಿ ಇದೆ ಪರಮಾತ್ಮನ ಮೇಲೆ. ಸೊ ಈ ಒಂದು ಸಂಬಂಧ ಹೇಗಿದೆ, ಯಾರು ಇವ್ರನ್ನ ಸೇರ್ಸೋದು, ಈ ಜೀವಾತ್ಮ ಮತ್ತು ಪರಮಾತ್ಮವನ್ನ ಸೇರ್ಸೋ ಕಾರ್ಯ ಯಾರ್ ಮಾಡ್ತಾರೆ? ಸೀತಾದೇವಿ. ಅದಕ್ಕೆ ಸೀತೆ ಮಧ್ಯದಲ್ಲಿದ್ದಾಳೆ. ಪರಮಾತ್ಮ ರಾಮ ಮುಂದೆ ಇದ್ದಾರೆ, ಸೀತೆ ಮಧ್ಯದಲ್ಲಿದ್ದಾಳೆ, ಜೀವಾತ್ಮನ ಪ್ರತಿನಿಧಿ ಲಕ್ಷ್ಮಣ ಹಿಂದೆ ಇದ್ದಾನೆ. ಸೊ ಇವಾಗ ಸೀತೆ ಏನ್ ಮಾಡಿದಾಳೆ? ಈ ಎಲ್ಲಾ ಋಷಿಮುನಿಗಳು ಇಲ್ಲಿದ್ದಾರಲ್ಲ, ದಂಡಕಾರಣ್ಯದಲ್ಲಿ ಕಷ್ಟ ಪಡ್ತಾ ಇದ್ದಾರಲ್ಲ, ರಕ್ಷಣೆ ಬೇಡ್ಕೊಂಡ್ ಬಂದಿದಾರಲ್ಲ, ಅವರೆಲ್ಲ ಜೀವಾತ್ಮ ಸ್ವರೂಪ, ರಾಮ ಪರಮಾತ್ಮ ಸ್ವರೂಪ. ಸೊ ಸೀತೆ ಏನ್ ಮಾಡಿದಾಳೆ, ಈ ಕತೆ ಇದೆಲ್ಲ ಹೇಳ್ಬಿಟ್ಟು ರಾಮನಿಗೆ ಆ ಪ್ರತಿಜ್ಞೆ ತಗೊಳ್ಳೋ ತರ ಮಾಡಿದಾಳೆ. ಸೊ ಈ ಜೀವಾತ್ಮಕ್ಕೆ ಏನ್ ಒಳ್ಳೇದು ಅಂತ ಈ ಪರಮಾತ್ಮ ನಡ್ಸ್ಕೊಡ್ಬೇಕು ಅನ್ನೋದಕ್ಕೆ ಅಲ್ಲಿ ಮುಖ್ಯ ಕಾರ್ಯ ಅವ್ರನ್ನ ಸೇರ್ಸೋ ಕಾರ್ಯ ಮಾಡಿರೋದು ಸೀತೆ. ಈ ರೀತಿ ಆಚಾರ್ಯರು ಇದಕ್ಕೆ ವ್ಯಾಖ್ಯೆ ಹೇಳ್ತಾರೆ. ಈಗ ರಾಮ ಈ ಪ್ರತಿಜ್ಞೆ ಮಾಡಿದ್ನಲ್ಲ, ಅದರಿಂದ ನಮಗ್ ತುಂಬಾ ಧೈರ್ಯ ಬರ್ಬೇಕು. ಯಾಕಂದ್ರೆ ಒಂದ್ ಸರಿ ರಾಮ ನಾನ್ ಇವ್ರನ್ನ ಕಾಪಾಡ್ತೀನಿ ಅಂತ ಮಾತ್ ಕೊಟ್ಟಾಗ ಅವ್ರು ಯಾವತ್ತೂ ಅದನ್ನ ಮೀರಲ್ಲ, ಆ ಮಾತನ್ ಕಾಪಾಡ್ಕೊಳ್ತಾರೆ ಖಂಡಿತ. ಸೊ ಏನ್ ಬೇಕು ನಮ್ ಸೈಡಿಂದ, ಏನ್ ಬೇಕಾಗಿದೆ? ಆ ಹೇಗೆ ದಂಡಕಾರಣ್ಯದ ಋಷಿ ಮುನಿಗಳು ಹೋಗಿ ರಾಮನಲ್ಲಿ ಶರಣಾಗತಿ ಮಾಡಿದ್ರಲ್ಲ, ಅದೇ ರೀತಿ ನಾವು ಭಗವಂತನಲ್ಲಿ ಶರಣಾಗ್ಬೇಕು. ನಮ್ಮ ಭಾವ ಹೇಗಿರ್ಬೇಕು? ನಿರ್ಭರೋ ನಿರ್ಭಯೋಸ್ಮಿ, ನಾನ್ ಮಾಡಕ್ ಏನೂ ಇಲ್ಲ, ನಾನ್ ಮಾಡೋನ್ ಅಲ್ಲ, ನನ್ನಲ್ಲಿ ಕರ್ತೃತ್ವ ಯಾವುದೂ ಇಲ್ಲ, ನನಗೆ ಯಾವ ರೀತಿಯ ಭಯ ಕೂಡ ಇಲ್ಲ. ಏನೋ ಒಂದು ನಾನ್ ಮಾಡ್ತಾ ಇದ್ದೀನಿ, ಇದು ನನ್ ಪ್ಲಾನು, ನಾನ್ ಡಿಸೈಡ್ ಮಾಡಿರೋ ಪ್ರಕಾರ ಇದು ನಡ್ಕೊಂಡು ಹೋಗ್ಬೇಕು ಅಂತ ನಾವು ಅನ್ಕೊಂಡಾಗ ನಮಗಲ್ಲಿ ಇದ ನಡೆಯುತ್ತೋ ಇಲ್ವೋ, ಇದು ಈ ತರ ಆದ್ರೆ ಏನಾಗ್ಬಿಡುತ್ತೆ, ಆ ತರ ತಪ್ಪಾದ್ರೆ ಏನಾಗುತ್ತೆ ಅಂತ ಭಯ ಬರುತ್ತೆ. ಆದ್ರೆ ನಾವು ನಮ್ಮ ಸ್ವತಂತ್ರವನ್ನ ಬಿಟ್ಬಿಟ್ಟು ಎಲ್ಲವನ್ನೂ ಭಗವಂತನೇ ಮಾಡ್ತಾನೆ, ಇದೆಲ್ಲ ಅವನ ಕೃಪೆಯಿಂದ ನಡೀತಾ ಇದೆ, ಕರ್ತ ಅವನು, ನಾನ್ ಸುಮ್ನೆ ಒಂದು ಕರ್ವಿ ಅಷ್ಟೆ, ನಾನ್ ಬಂದು ಒಂದು ಇನ್ಸ್ಟ್ರುಮೆಂಟು, ನಾನು ಮಾಧ್ಯಮ, ನನ್ ಮೂಲಕ ಭಗವಂತ ಮಾಡ್ತಾ ಇದ್ದಾನೆ ಅಂತ ನಾವು ಭಾವ ಇಟ್ಕೊಂಡು ಸಂಪೂರ್ಣವಾಗಿ ಭಗವಂತನಿಗೆ ಶರಣಾದಾಗ ಭಯ ನಮಗ್ ಹೋಗ್ಬಿಡುತ್ತೆ. ಯಾವ ರೀತಿಯ ಒಂದು ಆತಂಕ, ಯಾವ ರೀತಿಯ ಒಂದು ಭಯ, ಯಾವ ರೀತಿಯ ಚಿಂತೆ ಇರೋದಿಲ್ಲ. ಈ ತರ ಭಾವ ನಾವು ತೋರಿಸಿದಾಗ ಭಗವಂತ ನಮ್ಮನ್ ಖಂಡಿತ ಕಾಪಾಡ್ತಾನೆ.
ಈ ರೀತಿಯ ಒಂದು ಅನನ್ಯಾರ್ಹ ಶೇಷತ್ವಂ ಅಂತ ಹೇಳ್ತಾರೆ. ನನಗೆ ಬೇರೆ ಯಾವುದೂ ಗತಿ ಇಲ್ಲ, ನಾನ್ ಭಗವಂತನ ದಾಸ, ಈ ಭಾವ ಇದ್ದಾಗ ನಮ್ಮಲ್ಲಿ ಭಕ್ತಿ ಇನ್ನ ಹೆಚ್ಚಾಗಿ ಭಗವಂತನ ಕೃಪೆ ನಮ್ಮ ಜೀವನದಲ್ಲಿ ಕಾಣಿಸ್ಕೊಳ್ಳುತ್ತೆ ನಮ್ಗೆ. ಸೊ ಇದನ್ನ ನಾವು ಪ್ರಯತ್ನ ಮಾಡ್ಬೇಕು. ಕಾಮಾಸಿಕಾಷ್ಟಕ ಅಂತ ಒಂದು ಸ್ತೋತ್ರ ವೇದಾಂತ ದೇಶಿಕರನ್ನೋ ಸ್ವಾಮಿಗಳು ಹೇಳಿದ್ದಾರೆ, ಬರ್ದಿದ್ದಾರೆ ಅವರು ಶ್ರೀ ವೈಷ್ಣವಾಚಾರ್ಯರು. ತ್ವಯಿ ರಕ್ಷತಿ ರಕ್ಷಕೈಹಿ ಕಿಮನ್ಯೈಹಿ ತ್ವಯಿ ಚ ಅರಕ್ಷತಿ ರಕ್ಷಕೈಹಿ ಕಿಮನ್ಯೈಹಿ. ಅವರು ನರಸಿಂಹರ ಹತ್ರ ಮಾತಾಡ್ತಾರೆ. ಹೇ ನರಸಿಂಹ, ನೀನು ನನ್ನನ್ನ ರಕ್ಷಣೆ ಮಾಡ್ಬೇಕು ಅಂತ ನೀನು ನಿರ್ಧಾರ ಮಾಡ್ಬಿಟ್ರೆ ನನಗ್ ಬೇರೆ ಯಾರ್ದು ರಕ್ಷಣೆ ಬೇಕಿಲ್ಲ, ನನ್ ಬೇರೆ ಯಾರ ಹತ್ರನೂ ಹೋಗ್ಬೇಕಾಗಿಲ್ಲ. ಅದೇ ಸಮಯ ಏನೋ ಒಂದ್ ಕಾರಣಕ್ಕೆ ನೀನ್ ನನ್ನನ್ ಕಾಪಾಡಲ್ಲ ಅಂತ ಕೈ ಬಿಟ್ಬಿಟ್ರೆ ಬೇರೆ ಯಾರು ನನ್ನನ್ ಕಾಪಾಡಕ್ ಸಾಧ್ಯ ಇದೆ ಅನ್ನೋ ರೀತಿಯಲ್ಲಿ ಹೇಳ್ತಾರೆ ಆಚಾರ್ಯರು. ಅಂದ್ರೆ ಇದ್ರ ತಾತ್ಪರ್ಯ ಏನು? ಭಗವಂತನೇ ನಮ್ಮನ್ನ ರಕ್ಷಣೆ ಮಾಡೋದು. ಆ ಒಂದು ದೃಢವಾದ ಒಂದು ವಿಶ್ವಾಸ ಇಟ್ಕೊಂಡು ನಾವು ಅವರ ಚರಣಗಳಲ್ಲಿ ಶರಣಾಗತಿ ಮಾಡ್ಬೇಕು. ನಾನ್ ನನ್ನನ್ ಕಾಪಾಡ್ಕೋತೀನಿ ಅಂತ ಅನ್ಕೊಂಡ್ರೆ ಅದು ನಮ್ಮ ಮೂಢತನ. ನಾವು ಯಾರು ನಾವು ನಮ್ಮನ್ ಕಾಪಾಡ್ಕೊಳಕ್ ಆಗಲ್ಲ, ಭಗವಂತನೇ ನಮ್ಮನ್ ಕಾಪಾಡಕ್ ಹೋಗ್ಬೇಕು. ಸೊ ಈ ಭಾವವನ್ನ ಇಟ್ಕೊಂಡು ನಾವು ನಮ್ಮ ಸಾಧನೆಯನ್ನ ಮುಂದುವರಿಸ್ತಾ ಹೋಗ್ಬೇಕು. ಇನ್ನೊಂದು ಇವತ್ತು ನಾವು ನೋಡಿದ ವಿಷಯಗಳಲ್ಲಿ ನಾವು ತಿಳ್ಕೊಬೇಕಾಗಿರೋದು ಏನಂದ್ರೆ, ಸೀತೆ ಮಾತಾಡುವಾಗ ಹೇಳ್ತಾಳಲ್ಲ, ಆ ಮೂರ್ ದುರ್ಗುಣಗಳು ಇರ್ತವೆ ಸಾಮಾನ್ಯವಾಗಿ. ಆ ದುರ್ಗುಣ ಇದ್ರೆ ತುಂಬಾ ಕಷ್ಟ ಬರುತ್ತೆ ಜನಕ್ಕೆ ಜೀವನದಲ್ಲಿ ಅಂತ, ಪಾಪ ಸಿಗುತ್ತೆ ಅಂತ. ಏನದ್ ಮೂರ್ ದುರ್ಗುಣ? ಸುಳ್ಳು ಹೇಳೋದು, ಬೇರೆ ಒಬ್ಬರ ಪತ್ನಿ ಮೇಲೆ ಆಸೆ ಇಟ್ಕೊಳ್ಳೋದು, ಮತ್ತೆ ಕಾರಣನೇ ಇಲ್ಲದೆ ಕೋಪ ಮಾಡ್ಕೊಳ್ಳೋದು. ಈ ಮೂರ್ ದುರ್ಗುಣಗಳು ನಮ್ಮಲ್ಲಿ ಇದೆಯಾ? ನಾವ್ ಇದನ್ನ ಏನಾದ್ರೂ ಎಲ್ಲೋ ಮಾಡ್ತಾ ಇದೀವಾ? ಈ ತಪ್ಪುಗಳನ್ನ ಮಾಡ್ತಾ ಇದೀವಾ? ಹಂಗ್ ಮಾಡ್ತಾ ಇದ್ರೆ ನಮಗ್ ಪಾಪ ಸಿಗುತ್ತೆ, ನಮ್ಮ ಪಾಪದ ಕೊಡ ಜಾಸ್ತಿ ತುಂಬಿಕೊಂಡೇ ಹೋಗುತ್ತೆ. ಸೊ ಆದಷ್ಟು ಈ ವಿಷಯಗಳನ್ನ ನಾವು ಮಾಡದೇ ಇರಕ್ಕೆ ಪ್ರಯತ್ನ ಮಾಡ್ಬೇಕು. ಇದನ್ನ ನಾವು ಇವತ್ತಿನ ವಿಷಯದಲ್ಲಿ ಕಲಿಬಹುದು. ಈ ಸುಳ್ಳು ಹೇಳೋದನ್ನೋದು ಬಹಳಷ್ಟು ಸರಿ ನಾವು ಬೇಡದೇ ಇರೋ ವಿಷಯಕ್ಕೆಲ್ಲ ಸುಳ್ಳು ಹೇಳ್ತೀವಿ. ಎಲ್ಲಿ ಅವಶ್ಯಕತೆ ಇರೋದೇ ಇಲ್ವೋ ಸುಮ್ನೆ ಮಾತಾಡ್ಕೊಂಡ್ ಮಾತಾಡ್ಕೊಂಡ್ ನಮ್ಗೆ ಅದ್ ಏನ್ ಮಾತಾಡ್ತಾ ಇದೀವಿ ಅಂತ ಗೊತ್ತಿಲ್ಲದೆ ಬೇಡದೇ ಇರೋ ವಿಷಯಕ್ಕೆಲ್ಲ ಸುಳ್ಳು ಹೇಳ್ತೀವಿ. ಅದನ್ನೆಲ್ಲನಾದ್ರೂ ಫಸ್ಟ್ ನಾವು ನಿಲ್ಸ್ಬೇಕು. ದೊಡ್ಡ ವಿಷಯದ್ದು ಆಮೇಲೆ ನೋಡೋಣ, ಆದ್ರೆ ಚಿಕ್ಕ ಚಿಕ್ಕದಾಗಿ ಸುಮ್ ಸುಮ್ನೆ ಬೇಡದೇ ಇರೋದಕ್ಕೆಲ್ಲ ಸುಳ್ಳು ಹೇಳ್ತೀವಲ್ಲ, ಏನೇನೋ ಅಸತ್ಯ ಮಾತಾಡ್ತೀವಲ್ಲ, ಅದನ್ನೆಲ್ಲ ನಿಲ್ಸ್ಬೇಕು. ಇದನ್ನ ನಾವು ಪ್ರಯತ್ನ ಮಾಡ್ಬೇಕು. ಮತ್ತೆ ಬೇರೆಯವ್ರ ಕಾರಣ ಇಲ್ದೆ ನನಗದ್ ಸಂಬಂಧನೇ ಇಲ್ಲ, ಆದ್ರೆ ನಾನು ಅದ್ರ ಬಗ್ಗೆ ತುಂಬಾ ಉತ್ತೇಜಿತ ಆಗ್ತೀನಿ, ನನಗೇನು ಅಲ್ಲಿ ಒಂದು ನನ್ನ ರೋಲೆ ಪಾತ್ರನೇ ಇಲ್ಲ, ಆದ್ರೆ ನಾನು ಸುಮ್ನೆ ಕೋಪಿಸ್ಕೋತೀನಿ, ಇದನ್ನೆಲ್ಲಾನು ಕೂಡ ನಾವು ನಿಲ್ಸಕ್ ಪ್ರಯತ್ನ ಮಾಡ್ಬೇಕು. ಸೊ ಇವತ್ ನಾವು ಇಷ್ಟು ವಿಷಯಗಳನ್ನ ತಿಳ್ಕೊಂಡ್ವಿ. ಭಗವಂತನ ಕೃಪೆಯಿಂದ ನಮ್ಗೆ ಇದೆಲ್ಲ ಮಾತುಗಳನ್ನ ಆಚಾರ್ಯರು ಹೇಳ್ತಾರೆ. ಇದನ್ನ ನಾವು ನಮ್ ಜೀವನದಲ್ಲಿ ಒಂದೆಲ್ಲೋ ಪಾಲನೆ ಮಾಡಕ್ಕೆ ಸ್ವಲ್ಪ ಪ್ರಯತ್ನ ಮಾಡಕ್ಕೆ ಅವ್ರ ಕೃಪೆ ನಮ್ಮ ಮೇಲೆ ಇರ್ಲಿ ಅಂತ ಇಲ್ಲಿಗೆ ಇವತ್ತು ನಿಲ್ಸೋಣ.
ಮಂಗಳಂ ಕೌಸಲೇಂದ್ರಾಯ ಮಹನೀಯ ಗುಣಾಬ್ಧಯೇ ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ ಮಂಗಳಂ. ವೇದ ವೇದಾಂತ ವೇದ್ಯಾಯ ಮೇಘಶ್ಯಾಮಲಮೂರ್ತಯೇ ಪುಂಸಾಂ ಮೋಹನ ರೂಪಾಯ ಪುಣ್ಯಶ್ಲೋಕಾಯ ಮಂಗಳಂ. ಪಿತೃಭಕ್ತಾಯ ಸತತಂ ಭ್ರಾತೃಭಿಃ ಸಹ ಸೀತೆಯ ನಂದಿತಾಖಿಲಲೋಕಾಯ ರಾಮಭದ್ರಾಯ ಮಂಗಳಂ. ಶ್ರೀಮತೆ ರಘುವೀರಾಯ ಸೇತುಲಂಘಿತ ಸಿಂಧವೇ ಜಿತರಾಕ್ಷಸರಾಜಾಯ ರಣಧೀರಾಯ ಮಂಗಳಂ. ಮಂಗಳಾಶಾಸನಪರೈರ್ಮದಾಚಾರ್ಯ ಪುರೋಗಮೈಃ ಸರ್ವೈಶ್ಚ ಪೂರ್ವೈರಾಚಾರ್ಯೈಃ ಸತ್ಕೃತಾಯಾಸ್ತು ಮಂಗಳಂ. ಧನ್ಯವಾದ. ಮತ್ತೆ ನಾಳೆ ಸಿಗೋಣ. ಮುಂದೆ ಏನಾಯಿತು ಅಂತ ನೋಡೋಣ. ನಮಸ್ಕಾರ.